ನಾಳೆ
ಬೋರ್ವೆಲ್.
ಏನ್ ಬೋರ್ವೆಲ್ ಹಾಕ್ತೀರಿ?
ಕಾಂಪೌಂಡ್ ವಾಲ್.
ಅಲ್ಲ, ಐಸೋಲೇಟೆಡ್ ಜಾಗ ಇದು. ಏನ್ ಅಭಿವೃದ್ಧಿ ಆಗಿದೆ ಇಲ್ಲಿ? ಏನ್ ಅಭಿವೃದ್ಧಿ ಆಗಿದೆ ಹೇಳಿ? ಏನಿದೆ ಆಜು ಬಾಜು? ನಾಳೆ ಶಾಲಿ ಮಕ್ಕಳು ಬಂದ್ರ ಅವ್ರು ಸುರಕ್ಷತೆ ಬೇಡ? ಹೆಣ್ಮಕ್ಳು ಇರ್ತಾವು ರಾತ್ರಿ ಹೊತ್ನ್ಯಾಗ. ಯಾರು ರಕ್ಷಣೆ ಕೊಡೋರು ಅವ್ರಿಗೆ? ಕಟ್ಬಿಟ್ಟು ಹೋಗ್ಬಿಡ್ತೀವಿ ನಾವು. ನೀವು ಪ್ರಿನ್ಸಿಪಾಲ್, ನಿನಗೆ ಬುದ್ಧಿ ಇಲ್ಲ ನಿನಗೆ? ಎಲ್ಲರೂ ಕೊಟ್ಟರೆ ಅಲ್ಲಿ ತೊಗೊಂಡು ಹೋಗಿ ಕುರಿ ಶೆಡ್ನಾಗ ಹಾಕಿ. ನೀನೆಂತ ತಪ್ಪ ಹೇಳ್ತಾರೆ ಶಾಸಕರಂದ್ರೆ ಅಲ್ಲಿ ಓದ್ಸಕ್ ಆಗಲ್ಲ ಅಂತ ಹೇಳ್ಬೇಕು. ಕುರಿ ಶೆಡ್ನಾಗ ಒಯ್ದು ಹಾಕಲ್ಲ ಮಕ್ಕಳನ್ನ? ಏನ್ ಬೇರೆಯವ್ರ ಮಕ್ಕಳನ್ನ ಬಿಟ್ಟು ಬಿದ್ದಾರಾ? ಸರ್ಕಾರಿ ಶಾಲೆ ಅಂದ್ರೆ ಏನು ಕಿಮ್ಮತ್ತಿಲ್ಲ? ವಸತಿ ಶಾಲೆಗಳಂದ್ರೆ ಎದಕ್ಕೆ ಇಷ್ಟೊಂದು ದುಡ್ಡು ಖರ್ಚು ಮಾಡಿ ನಾವು ಮಾಡ್ಬೇಕು? ನಾನು ಈ ಜಾಗ ಒಪ್ಪೋದಿಲ್ಲ, ಈ ಜಾಗದಲ್ಲಿ ಆಗೋದಿಲ್ಲ, ನಾ ಬೇರೆ ಜಾಗ ಕೊಡ್ತೀನಿ ನಿಮಗೆ. ಏ, ಅವ್ರು ಕಮಿಷನರ್ ಬಂದಿಲ್ಲ ಅಂದ್ರೆ ನಗರಸಭೆ. ಇಳಕಲ್ಲಿಗೆ ಅಂತ ಇರೋದಲ್ಲ ಇದು. ಇದು ಯಾವ ಭೂಮಿ, ಯಾವ ಊರಾಗೈತಿ ಇದು? ಚಿಕ್ಕೊಡಗಲಿ ಗ್ರಾಮ ಪಂಚಾಯತಿ ಇದು, ಹೌದಾ? ಮತ್ತೆ ಇಲ್ಲಿ ಯಾಕೆ ಬಂದ್ರೆ ಇಳಕಲ್ ಬಿಟ್ಟು? ಇಳಕಲ್ಗೆಲ್ಲ ಮಂಜೂರಾತಿ ಆಗಿದ್ದು ವಸತಿ ಶಾಲೆ.
ಅಲ್ಲ, ಅದು ಹೋಬಳಿ, ಹೋಬಳಿ ಅಲ್ಲ.
ಆಯ್ತು ರೀ, ಹೋಬ್ಳಿ ಅಲ್ಲ, ಎಲ್ಲಿ ಇಡ್ಬೇಕು?
DC ಯಾವುದು ಅಲಾಟ್ ಮಾಡ್ತಾರೆ?
DC ಏನು ಅಲಾಟ್ ಮಾಡ್ತಾರೆ? ಕೇಳ್ಬೇಕ್ರಿ, ಒಳ್ಳೆ ಜಾಗನ. ಯಾಕಿಲ್ಲ ಜಾಗ ನಿಮ್ಗೆ?
10 ಎಕರೆ.
ಸರ್ಕಾರಿ ಜಾಗ ಇಲ್ಲ?
10 ಎಕರೆ ಒಂದ್ ಕಡೆ, 10 ಎಕರೆ ಒಂದ್ ಕಡೆ ಸಿಗ್ತದೆ.
ಇವ್ರು ರೆಕಮೆಂಡ್ ಮಾಡಿದ್ದು ಅವರು.
ಇವ್ರು ರೆಕಮೆಂಡ್ ಮಾಡ್ತಾರ್ರಿ. ಯಾರಲ್ಲಿ ಇವ್ರು ಸಮಾಜ ಕಲ್ಯಾಣ ಇಲಾಖೆಯವರು ಇವರು ಕೂಡ್ಕೊಂಡು ಮಾಡಿದ್ದು ಕಿಟ್ಟಿದೆ. ಇದು ಐಸೋಲ್ ಮೂಲಭೂತ ಸೌಕರ್ಯಗಳನ್ನು ಏನು ಕೊಡ್ತೀವಿ?
ನಮಗೆ.
ಏನೇ ಇದ್ರೂ ಕೂಡ ನೋಡಿ ಸ್ವಾಮಿ, ಜನ ವಾಸಿಸುವಂತ ಸಂಪರ್ಕಗಳಿವೆ.
ಕಂಪ್ಲೀಟ್ ಕಾಂಪೌಂಡ್ ವಾಲ್ ಹಾಕ್ತೀವಿ ಸರ್.
ಊರು ಬಿಟ್ಟು ಎಷ್ಟು ಕಿಲೋಮೀಟರ್ ಆಗುತ್ತೆ ಇದು? ಮತ್ತೆ ಎಷ್ಟು ಕಿಲೋಮೀಟರ್? 3 ಕಿಲೋಮೀಟರ್. 3 ಕಿಲೋಮೀಟರ್. ಇಲ್ಲಿ ಏನು ಮೂಲಭೂತ ಸೌಕರ್ಯಗಳು ಇಲ್ಲ. ಫಸ್ಟ್ ಏನಿದಾವ?
ಸರ್, ತಮ್ಮಲ್ಲಿ ಒಂದು ಸಬ್ಮಿಷನ್ ಸರ್. ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸರ್, 10 ಕಿಲೋಮೀಟರ್, 20 ಕಿಲೋಮೀಟರ್ ದೂರ ಇಂಟೀರಿಯರ್ ಜಾಗದಲ್ಲೇ ಇದೆ.
ನಾನು ಒಪ್ಪೋದಿಲ್ಲ. ನಾನು ಅವರಿಗೆ ಸುರಕ್ಷಿತ ಮುಖ್ಯ. ಅಲ್ಲಿ ಇರುವಂಥ ಸಣ್ಣ ಮಕ್ಕಳು, ವಿದ್ಯಾರ್ಥಿಗಳು, ಪಾಪ ಮನೆ ಬಿಟ್ಟು ಬಂದು ಮಕ್ಕಳು, ತಂದೆ ತಾಯಿಯಂದ್ರು ಅವ್ರಿಗೆ ವಿದ್ಯಾಭ್ಯಾಸ ಸಿಗಬೇಕು ಅನ್ನೋದು ಮಾಡಿದ್ದು ಉದ್ದೇಶ. ಇದು ರಾಜಕಾರಣ ಮಾಡುವಂಥದ್ದಲ್ಲ. ರಾಜಕಾರಣ ಮಾಡಬಾರ್ದು ಇದರಲ್ಲಿ. ಮಕ್ಕಳ ವಿಷಯದಲ್ಲಿ ಸರ್ಕಾರ ಇಷ್ಟು ಸವಲತ್ತು ಕೊಡುವಂಥದ್ದು ಉದ್ದೇಶ ಏನು? ಆ ಉದ್ದೇಶಗಳೇ ನೀರ್ಪಾಲಾಗ್ಬಿಡ್ತಾವೆ ಇಲ್ಲಿ. ಅವ್ರಿಗೆ ಸುರಕ್ಷಿತನೂ ನೋಡ್ಕೋಬೇಕಲ್ರಿ ನಾವು. ಮೂರು ಬಿಟ್ಟು 3 ಕಿಲೋಮೀಟರ್ ಯಾವುದೋ ಒಂದು ಹಳ್ಳಿ ವ್ಯಾಪ್ತಿಯಲ್ಲಿ ಬಂದು ಹಾಕಿ ನಾಳೆ ಯಾರು ಜವಾಬ್ದಾರರು? ನಾಳೆ ಏನಾರ ಹೊಣೆಗಾರ ಆದ್ರೆ ಸರ್ಕಾರದ ಮ್ಯಾಗ ಹಾಕ್ಬಿಡ್ತೀವಿ. ಈಗ ನೋಡ್ರಿ, ಕುರಿ ಸಡ್ನ್ಯಾಗ ಓದಾಕತ್ತ ಮಕ್ಕಳು. ಅದಕ್ಕೆ ಯಾರು? ಅವ್ರ ಪರಿಸ್ಥಿತಿ ನೋಡಿದಿರಾ ಹೆಂಗಿದಾರೆ? ತಗಡಿನ ಸಡ್ಡಲ್ಲಿ ಸುರಕ್ಷಿತ ಒಂದು ಬಿಲ್ಡಿಂಗಲ್ಲಿ ಪ್ರಾರಂಭ ಮಾಡಿದೆ ನಾನು 2017ರಲ್ಲಿ. ನಾನು ಬಂದ ಮೇಲೆ ಮಂಜೂರಾತಿ ತೆಗೆದಿಲ್ಲ ಅಂಬೇಡ್ಕರ್ ವಸತಿ ಶಾಲೆ. ಮತ್ತೆ ನಮ್ಮ ಸರ್ಕಾರದಿಂದ ಇವತ್ತು ದುಡ್ಡು, ಕಟ್ಟಡದ ದುಡ್ಡು ಕೊಟ್ಟಿದ್ದು ನನ್ನ ಸರ್ಕಾರ, ನಮ್ಮ ಮಂತ್ರಿಗಳು ಮಾದೇವಪ್ಪನವರು. ನಾನು ರಿಕ್ವೆಸ್ಟ್ ಮಾಡ್ಕೊಂಡು ತೊಗೊಂಬಂದೆ. ಪಾಪ ಮಕ್ಕಳು ಎಲ್ಲೋ ತಗಡಿನ ಸಡ್ನ್ಯಾಗ ಓದ್ತಾರೆ ಸರ್, ಕಟ್ಟಡದ ದುಡ್ಡು ಕೊಡ್ರಿ ಅನ್ನೋ ಪಾಪ ಕೊಟ್ಟರು.
ಇವ್ರು ಮಾಡೋರು ಅಲ್ಲ, ಮತ್ತವರು ಅಲ್ಲ, ಬರೀ ರಾಜಕಾರಣ ಮಾಡೋದು, ಎಲ್ಲರೂ ಹೋಗಿ ಮಕ್ಕಳು ಹಾಕೋದು, ಇದು ಆಗತ್ತೆ. ನಾನು ಜಾಗ ಕೊಡ್ತೀನಿ, ನಾನು ಬೇರೆ ಜಾಗ ಕೊಡ್ತೀನಿ, ಇಲ್ಲಿ ಇಳಕಲ್ ಕೊಡ್ತೀನಿ, ಅಲ್ಲೇ ತೊಗೊಂಡು ಮಾಡ್ತೀನಿ. ಇದು ಕ್ಯಾನ್ಸಲ್ ಮಾಡಿಸ್ತೀನಿ, DC ಪತ್ರ ಬರೀತೀನಿ ನಾನು. ಇವತ್ತು ನಮ್ಮ ಸರ್ಕಾರದ ವತಿಯಿಂದ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಸನ್ಮಾನ್ಯ HC ಮಹದೇವಪ್ಪನವರು ಇವತ್ತು ನನ್ನ ಬೇಡಿಕೆಯ ಮೇರೆಗೆ ಏನು ಅಂಬೇಡ್ಕರ್ ವಸತಿ ಶಾಲೆಯನ್ನು ನಾವು 2017ರಲ್ಲಿ ಪ್ರಾರಂಭ ಮಾಡಿದ್ದೆ, ನಾನು ಶಾಸಕನಿದ್ದಾಗಲೇ. ಅದನ್ನು ಒಂದು ಸುರಕ್ಷಿತವಾಗಿ ಜೋಶಿ ಗಲ್ಲಿಯಲ್ಲಿ ಪ್ರಾರಂಭ ಮಾಡಿದ್ದೆ, ಒಂದು ಬಾಡಿಗೆ ಒಂದು ಕಟ್ಟಡದಲ್ಲಿ. ಅದನ್ನ 2018ರಲ್ಲಿ ಏನು ಈ ಹಿಂದಿನ ಶಾಸಕರು ಬಂದ ಮೇಲೆ ಅದನ್ನ ಒಯ್ದು ಕುರಿ ಸಡ್ನ್ಯಾಗ ಶಾಲೆಯನ್ನು ಪ್ರಾರಂಭ ಮಾಡಿದ್ರು. ನಿಮಗೂ ಹೋಗಿ ನೋಡ್ರಿ ಸ್ವಲ್ಪ, ಅಲ್ಲಿ ಮಕ್ಕಳು ಹೆಂಗದಾರ. ನಾನು 2 ಸರಿ ಭೇಟಿ ಕೊಟ್ಟಿನಿ. ಅಲ್ಲಿ ಮಕ್ಕಳು ಊಟ ತಿನ್ನಕ್ಕೆ ಸರಿ ಇಲ್ಲ, ಇರೋದಕ್ಕೆ ವಸತಿ ಸರಿ ಇಲ್ಲ, ಅಂಥ ಜಾಗದಲ್ಲಿ ಹೋಗಿ ಪ್ರಾರಂಭ ಮಾಡಿದ್ರು. ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡಿಕೊಂಡು ಮಂಜೂರಾತಿ ತಂದೆ. ಇವತ್ತು ಎಷ್ಟಪ್ಪ ಇದು ಟೆಂಡರ್ ಅಮೌಂಟು?
17 ಕೋಟಿ.
17 ಕೋಟಿ ರೂಪಾಯಿ ವೆಚ್ಚದ ಒಂದು ವಸತಿ ಶಾಲೆ ಕಟ್ಟಡಕ್ಕೆ ನಾನು ಮಂಜೂರಾತಿ ಮಾಡಿಸ್ಕೊಂಡು ಬಂದೆ. ಇವತ್ತು ಕಟ್ಟಡಕ್ಕೆ ನಾವು ಭೂಮಿ ಪೂಜೆ ಮಾಡಕ್ಕೆ ಬಂದಿದ್ದೀವಿ. ಇದು ಒಂದು ಐಸೋಲೇಟೆಡ್ ಜಾಗ. ಇದು ಕಾಡು ಪ್ರಾಣಿಗಳು ಕೂಡ ಇರಾಕ ಅರ್ಹತೆ ಇಲ್ಲಾರ್ದಂತ ಒಂದು ಜಾಗದಲ್ಲಿ ತೊಗೊಂಬಂದು ಇಲ್ಲಿ ಪೂಜೆ ಮಾಡೋದಕ್ಕೆ ತೊಗೊಂಬಂದಾರೆ. ನನಗೆ ಜಾಗ ತೋರಿಸಿರ್ಲಿಲ್ಲ. ಅದಕ್ಕೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ಇದು ನಮ್ಮ ಅಧಿಕಾರಿಗಳು ಮಾಡಿರುವಂಥ ತಪ್ಪು. ಇದಕ್ಕೆ ಒಳ್ಳೆ ಜಾಗದಲ್ಲಿ ಮಕ್ಕಳು, ವಿದ್ಯಾರ್ಥಿಗಳು, ಯಾಕಂದ್ರೆ ಪಾಪ ವಸತಿ ಶಾಲೆ ಅಂದಮೇಲೆ ಮಕ್ಕಳು ಮನೆ ಬಿಟ್ಟು, ತಂದೆ ತಾಯಿ ಬಿಟ್ಟು, ಹೆಣ್ಮಕ್ಳು ಇರ್ತಾರ, ಸಣ್ಣ ಸಣ್ಣ ಮಕ್ಕಳು ಇರ್ತಾರ, ವಿದ್ಯಾಭ್ಯಾಸವನ್ನು ಪಡೆಯಕ್ಕೆ ಬಂದಿರ್ತಾರೆ. ಈ ಸರ್ಕಾರ ಕೊಡುವಂಥದ್ದು ಎದಕ್ಕೆ? ಬಡ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ಸರ್ಕಾರ ಇವೆಲ್ಲ ಸವಲತ್ತುಗಳನ್ನು ಇವತ್ತು 17 ಕೋಟಿ ರೂಪಾಯಿ ದುಡ್ಡನ್ನು ಬಿಡುಗಡೆ ಮಾಡ್ಯಾರ. ಈ ಹಿಂದಿನ ಶಾಸಕನಿಗೆ ಬುದ್ಧಿ ಇಲ್ಲ, ತಿಳಿಲಾರ್ದ ಮಾತಾಡ್ತಾನ. ಏನೇನೋ ಮಾಧ್ಯಮ ಸಿಕ್ಕ ತಕ್ಷಣ 3 ತಿಂಗಳಿಗೊಮ್ಮೆ ಬರ್ತಾನ, ಏನಾರ ಒದರ್ತಾನ, ಯಾರ್ದೋ ಹುಟ್ಟುಹಬ್ಬಕ್ಕೆ ಹೋಗಿ ಒದರ್ತಾನ. ಅವನಿಗೆ ಹುಚ್ಚು ಹಿಡಿದತ್ತ, ಅವ್ನಿಗೆ ಅರು ಮರು ಚಲೋ ಆಗೈತಿ, ಮೆಂಟಲ್ ಆಗ್ಯಾನವ ಅಷ್ಟೇ. ಅವನಿಗೆ ಮೆಂಟಲ್ ಅಂತ ಹೇಳ್ತೀನಿ ನಾನು. ಅವ್ನು ಏನೇನೋ ಮಾತಾಡೋದು ಸುಮ್ಮನೆ, ಹಂಗೆ ಮಾಡ್ತಾರೆ ಶಾಸಕರು, ಏನು ರುಜು? ಆರೋಪ ಮಾಡೋ ಪೂರ್ವದಲ್ಲಿ ಆಧಾರವನ್ನು ಇಟ್ಕೊಂಡು ಮಾತಾಡ್ಬೇಕು. ಆರೋಪ ಮಾಡೋ ವಿನಾಕಾರಣ ಆರೋಪ ಮಾಡಬಾರ್ದು. ಅದಕ್ಕೆ ಹೇಳ್ತೀನಿ ಅವನಿಗೆ, ಅವನು ದಡ್ಡ, ದೊಡ್ಡ ಅಲ್ಲವ, ದಡ್ಡ. ಅವ ದಡ್ಡನಾಗೆ ಉಳಿತಾನ. ಪಾಪ ಕುರಿ ಸಡ್ನ್ಯಾಗ ಹೋಗಿ ಮಕ್ಕಳನ್ನ ಹಾಕಿದ್ದ. ಅಲ್ಲಿ ಹೋಗಿ ನಾನು ಏನೋ ಈ ಮಂಜೂರಾತಿ ಮಾಡಿಸಿ, ಬೆನ್ನತ್ತಿ ಟೆಂಡರ್ ಮಾಡಿಸಿ, ಇವತ್ತು 17 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಇದು ಇವನೇ ಮಾಡಿದ್ದ ಜಾಗ. ಇದು ಜಾಗ ಹೆಸರು ಕೂಡ ಅವನ ಅವಧಿಯಲ್ಲೇ ಆಗಿದ್ದು 19ರಲ್ಲಿ. ಅದಕ್ಕೆ ನಾ ಇದನ್ನ ಇವತ್ತು ಇದನ್ನ ನಿರಾಕರಿಸ್ತೀನಿ. ಈ ಜಾಗದಲ್ಲಿ ನಾನು ಕಟ್ಟಡ ಮಾಡೋದಿಲ್ಲ. ಇದಕ್ಕೊಂದು ಒಳ್ಳೆ ಜಾಗ ಕೊಡ್ತೀನಿ. ಒಳ್ಳೆ ಜಾಗದಲ್ಲಿ ಆ ಮಕ್ಕಳಿಗೆ ಒಂದು ವಸತಿ ಶಾಲೆಯನ್ನು ನಾವು ಕಟ್ತೀವಿ, ಕಟ್ಟೇ ಕಟ್ತೀವಿ. ಅದನ್ನು ಒಂದು ವರ್ಷದಾಗ ಕಟ್ಟಿ ಉದ್ಘಾಟನೆ ಕೂಡ ಮಾಡ್ತೀನಿ. ಆದರೆ ಈ ಜಾಗವನ್ನು ನಾನು ಒಪ್ಪೋದಿಲ್ಲ. ನನ್ನ ಮನಸ್ಸು ಒಪ್ತಾ ಇಲ್ಲ, ನಮ್ಮ ಸಾರ್ವಜನಿಕರು ಒಪ್ಪಂಗಿಲ್ಲ. ಯಾರು ಒಪ್ತೀರೇನ್ರಿ? ಇಂಥ ಜಾಗದಲ್ಲಿ ಇರೋದು ಮಕ್ಕಳು, ನಮ್ಮ ಮಕ್ಕಳೇ ಆದ್ರೂ ಅಷ್ಟು ಸರಿ, ಬೇರೆಯವ್ರ ಮಕ್ಕಳಾದ್ರೂ ಅಷ್ಟೇ ಸರಿ.
ಅವ್ನಿಗೆ ಕನೆಕ್ಟಿವಿಟಿ
ಒಂದು ಇಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡಕ್ಕಾಗೋದಿಲ್ಲ. ಇಲ್ಲಿ ಕುಡಿಯೋ ನೀರಿಲ್ಲ, ಚರಂಡಿ ಇಲ್ಲ, ಇಲ್ಲಿ ಸ್ಮಶಾನ ಕೂಡ ಇದೆ.
ಇಲ್ಲಿ ಮಗ್ಲ ಸ್ಮಶಾನ ಐತ್ರಿ.
ಇಂಥಲ್ಲಿ ಸುಡುಗಾಡದಲ್ಲಿ ತೊಗೊಂಬಂದು ಹಾಕುವಂಥದ್ದು ಉದ್ದೇಶ ಇವ್ರು ಮಾಡಿದಾರೆ. ಅಂದ್ರೆ ಇವ್ರು ಕೇರ್ಲೆಸ್ ಅಂತ, ಮಾನವೀಯತೆಗೆ ಗೌರವ ಇಲ್ಲ, ಮಕ್ಕಳ ಮೇಲೆ ಕಾಳಜಿ ಇಲ್ಲ, ಶಿಕ್ಷಣಕ್ಕೆ ಗೌರವ ಕೊಡುವಂಥವ್ರು ಮಾಡೋದಿಲ್ಲ. ಇದು ಒಳ್ಳೆಯ ಸುರಕ್ಷಿತವಾದ ಜಾಗದಲ್ಲಿ ನಾವು ಇದನ್ನ ಜಾಗ ನೋಡಿ ಅಲ್ಲಿ ಕಟ್ಟಡವನ್ನು ಪ್ರಾರಂಭ ಮಾಡ್ತೀವಿ. ಅಲ್ಲಿವರೆಗೂ ದಯವಿಟ್ಟು ಮಾಧ್ಯಮದವರಿಗೆ ವಿನಂತಿ ಮಾಡ್ಕೊಳ್ತೇನೆ, ಇದನ್ನ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ಇದು ಸರ್ಕಾರ ನಮ್ಮ ಏನು ಅಧಿಕಾರಿಗಳಿಂದ ಆದಂಥ ಒಂದು ತಪ್ಪು. ಆ ಅಧಿಕಾರಿಗಳ ಮೇಲೆ ಕ್ರಮಕ್ಕೂ ಜರುಗಿಸ್ತೀನಿ ನಾನು, ಬಿಡೋದಿಲ್ಲ.